ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರಾ, ಉತ್ತರ ಕರ್ನಾಟಕದ ಗಿರ್ಮಿಟ್ ಮಾಡ್ತಾರಲ್ಲ, ರೋಡ್ ರೋಡಲ್ಲೆಲ್ಲ ಮಾಡ್ತಾರೆ ನೋಡಿ ಫುಟ್ಪಾತಲ್ಲಿ, ಆ ಥರ ಗಿರ್ಮಿಟ್ ಮಾಡೋಕ್ಕೆ ಬಂದಿದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ ಗಿರ್ಮಿಟ್ ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ನಾನಿವತ್ತು ಉತ್ತರ ಕರ್ನಾಟಕದ ಗಿರ್ಮಿಟ್ ಮಾಡೋಕ್ಕೆ ಬಂದಿದ್ದೀನಿ. ಗಿರ್ಮಿಟ್ ಮಾಡ್ಬೇಕಾದ್ರೆ ಗಿರ್ಮಿಟ್ ಮಸಾಲೆ ಮಾಡ್ಕೋಬೇಕಲ್ವಾ. ಈಗ ನೋಡಿ, ಬಾಣಲಿನ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, ಸ್ಟವ್ ಆನ್ ಮಾಡಿದ್ದೀನಿ. ಒಂದು ಒಂದು ಐವತ್ತು ಗ್ರಾಮ್ ಎಣ್ಣೆ ಹಾಕೋತೀನಿ. ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಬಾಡಿಸ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಈ ಥರ ಬಾಡಿಸ್ಕೊಳ್ಳೋಣ, ಸಿಡಿತದೆ, ಹುಷಾರಾಗಿ ಬಾಡಿಸ್ಕೊಳ್ಳಿ. ನೋಡಿ, ಈ ಥರ ಬಾಡಿಸ್ಕೊಂಡು ತೆಕ್ಕೊಂಡು ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಈಗ ಮೆಣಸಿನ್ಕಾಯಿ ಬಿಸಿ ಇರುವಾಗಲೇ ಒಂಚೂರು ಉಪ್ಪು ಉದುರಿಸಿ ಮಡ್ಗೋಣ. ನೋಡಿ, ಈ ಥರ. ನೋಡಿ, ಇದೇ ಬಾಣಲಿಗೆ ಶೇಂಗಾ ಹಾಕೊಂಡು ಸ್ವಲ್ಪ ಶೇಂಗಾ ಹುರ್ಕೊಂಬಿಡೋಣ. ಶೇಂಗಾ ಬೇಕು. ನೋಡಿ, ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಕಲರು ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಇದನ್ನು. ನೋಡಿ ಸ್ನೇಹಿತರೆ, ಕಲರ್ ಚೇಂಜ್ ಆಗಿದೆ. ಈಗ ಈಗ ತೆಕ್ಕೊಂಬಿಡೋಣ. ನೋಡಿ, ಈಗ ಇನ್ನೊಂಚೂರು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಎಲ್ಲನೂ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ನೋಡಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು, ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಸಿಮ್ಮಲ್ಲಿ ಎಲ್ಲ ಬಾಡಿಸ್ಕೋಬೇಕು. ನೋಡಿ, ಗೆಜ್ಜಿಟ್ಟಿರೋದು ಸ್ವಲ್ಪ ಬೆಳ್ಳುಳ್ಳಿ, ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಒಂದು ಮೂರು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಸಣ್ಣಕ್ಕೆ ಉದ್ದಕ್ಕೆ. ಅದನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಹುರಿದಿದೆ. ಈಗ ನೋಡಿ, ಹುಳಿ ಟೊಮೊಟೊ ಎರಡು ಚಿಕ್ಕದು ಟೊಮೊಟೊ ಕ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಹಾಕೋಣ. ಇದು ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಚೆನ್ನಾಗಿ ಟೊಮೊಟೊ ಮೆತ್ತಗಾಗೋವರೆಗೂ ಹುರ್ಕೋಬೇಕು. ಇದನ್ನು ಬಾಡಬೇಕು ಚೆನ್ನಾಗಿ ಎಣ್ಣೆಲೇನೆ ಇದು. ನೋಡಿ, ಒಂದೆರಡು ಚಮಚ ಧನಿಯಾ ಪುಡಿ, ಒಂದೂವರೆ ಚಮಚ ಜೀರಿಗೆ ಪೌಡ್ರು, ಇಷ್ಟು ಹಾಕಿ ಚೆನ್ನಾಗಿ ನೋಡಿ, ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಒಂದು ನಾಲ್ಕು ಸ್ಪೂನು ಹುಣಸೆ ರಸ. ನೋಡಿ ಸ್ನೇಹಿತರೆ, ಗಿರ್ಮಿಟ್ ಮಸಾಲ ಚೆನ್ನಾಗಿ ಹುರಿದಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡೋಣ. ನೋಡಿ, ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡೋಣ. ಈಗ ಚೆನ್ನಾಗಿ ಈಗೆಲ್ಲ ಒಂದು ಕಡೆಯಿಂದ ಮಿಕ್ಸ್ ಮಾಡಿಬಿಟ್ರೆ ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ಈಗ ಸ್ವಲ್ಪ ತಣ್ಣಗಾಗಬೇಕು. ಇದು ಪುರಿ ಕಲಿಸ್ಬೇಕು ಅಂದರೆ ತೆಗೆದು ಸ್ಟವ್ ಆಫ್ ಮಾಡಿ ಇಟ್ಬಿಡೋಣ, ತಣ್ಣಗಾಗಲಿ. ನೋಡಿ ಸ್ನೇಹಿತರೆ, ಗೊಜ್ಜು ತಣ್ಣಗಾಗಿದೆ. ಈ ಥರ ಒಂದು ಬಾಕ್ಸ್ಗೆ ಹಾಕಿ ಎತ್ತಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಗಿರ್ಮಿಟ್ ಮಾಡ್ಕೋಬೋದು. ಮಸಾಲೆ ಒಂದು ರೆಡಿ ಇದ್ದರೆ ಎಷ್ಟೊತ್ತು ಗಿರ್ಮಿಟ್ ಮಾಡೋಕ್ಕೆ ಈ ಥರ ಹಿಂಗೆ ಬಾಕ್ಸು ತುಂಬಿ ಈ ಥರ ನೋಡಿ ಹಿಂಗೆ ಬಾಕ್ಸ್ಗೆ ಹಾಕಿ ಹಿಂಗೊಂದು ಮುಚ್ಚಳ ಹಾಕಿ ಮುಚ್ಚಿಟ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಪುರಿ ತೊಗೊಂಡು ನಾವು ಗಿರ್ಮಿಟ್ ಮಾಡ್ಕೋಬೋದು. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನೋಡಿ, ನಾನೊಂದು ವೀಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ ಗಿರ್ಮಿಟ್ ಮಂಡಕ್ಕಿ ಮಾಡೋಕ್ಕೆ ಬಂದಿದ್ದೀನಿ. ನೋಡಿ, ಗಿರ್ಮಿಟ್ ಮಂಡಕ್ಕಿನ ಬಾಣಲಿನಲ್ಲಿ ಬೆಚ್ಚಗೆ ಮಾಡಿಕೊಂಡು ಹುರ್ಕೊಂಡಿದ್ದೀನಿ. ಬೆಚ್ಚಗೆ ಅಂದರೆ ಸಿಮಲ್ಲಿ ಇಟ್ಕೊಂಡು ಬೆಚ್ಚಗೆ ಮಾಡ್ಕೊಂಡಿದ್ದೀನಿ, ಮೆತ್ತಗಿರ್ತವೆ ಅಂತ. ಈಗ ಅದನ್ನು ರೆಡಿ ಮಾಡೋಣ ಬನ್ನಿ. ಈಗ ಮಂಡಕ್ಕಿ ಮಾಡೋಕ್ಕೆ ಏನೇನು ಸಾಮಾನು, ಒಗ್ಗರಣೆ ಏನೇನು ಹಾಕೋಬೇಕು, ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ, ತೋರಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಗಿರ್ಮಿಟ್ ಮಸಾಲೆ ಮಾಡ ಗಿರ್ಮಿಟ್ ಮಸಾಲೆ ರೆಡಿ ಇದೆ ಗಿರ್ಮಿಟ್ಟು ಮಂಡಕ್ಕಿ ಮಾಡೋಕ್ಕೆ. ಈಗ ನೋಡಿ, ಪೂರಿನ ಹುರಿದಿಟ್ಕೊಂಡಿದ್ದೀನಿ ನಾನು. ಬಾಣಲಿನಲ್ಲಿ ಮೆತ್ತಗಿರ್ತವೆ ಅಂತ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಂಡಿದ್ದೀನಿ. ಈಗ ಅದನ್ನು ಗಿರ್ಮಿಟ್ ಮಸಾಲೆ ಹಾಕಿ ರೆಡಿ ಮಾಡ್ತೀನಿ. ನೋಡಿ, ಎಷ್ಟು ಹಾಕ್ಬಿಟ್ಟು ರೆಡಿ ಮಾಡ್ತೀನಿ. ನೋಡಿ, ಇಷ್ಟು ಪುರಿ ಹಾಕ್ಕೊಂಡಿದ್ದೀನಿ, ಬೆಚ್ಚಗೆ ಮಾಡ್ಕೊಂಡಿರೋದು. ಈಗ ಅದಕ್ಕೆ ನೋಡಿ ಸ್ನೇಹಿತರೆ, ಪುರಿ ಹಾಕ್ಕೊಂಡಿದ್ದೀನಿ. ಕಡಲೆಕಾಯಿ ಶೇಂಗಾ ಬೀಜ ಹುರಿದು ಇಟ್ಕೊಂಡಲ್ಲ ನೋಡಿ, ಇದನ್ನು ಹಾಕೋತಾ ಇದ್ದೀನಿ ಪುರಿ ಒಳಗೇನೆ. ಈಗ ಹಾಕ್ಬಿಟ್ಟು ನೋಡಿ, ಸ್ವಲ್ಪ ಸೇವ್ ಹಾಕೋತಾ ಇದ್ದೀನಿ. ನೋಡಿ, ಒಂದೆರಡು ಸ್ಪೂನು ಸೇವ್ ಹಾಕ್ಕೊಂಡಿದ್ದೀನಿ. ಮೂರು ಸ್ಪೂನ್ ಹಾಕಿದ್ದೀನಿ ಸೇವ್. ಈಗ ನೋಡಿ, ಸ್ವಲ್ಪ ಹುರ್ಗಡ್ಲೆ ಹಿಟ್ಟು ಹಾಕೋತೀನಿ. ಇದು ನೋಡಿ, ಹುರ್ಗಡ್ಲೆ ಪುಡಿ ಮಾಡಿ ಮಡಿಕೊಂಡಿರೋದು ಪೌಡ್ರ್ ಇದು ಇದು ಹಾಕ್ಕೊಂಡಿದ್ದೀನಿ. ನೋಡಿ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋದು ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನಿ. ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಸ್ವಲ್ಪ ಟೊಮೊಟೊನೂ ಹಾಕೋತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಗೊಜ್ಜು ಹಾಕ್ಕೊಂಡು ಗಿರ್ಮಿಟ್ ಮಸಾಲೆ ಗೊಜ್ಜು ಮಾಡಿದ್ನ ರೆಡಿ ಆಯ್ತಲ್ಲ, ತಣ್ಣಗಾಗಿದೆ, ಅದನ್ನು ಹಾಕ್ಕೊಂಡು ತಿರುಗ್ಸೋಣ. ಈಗ ನೋಡಿ, ಹಿಂಗೆ ತಿರುಗಿಸ್ಬೇಕು. ಹಿಂಗೆ ಹಿಂಗೆ ಒಂದೇ ಕಡೆ ತಿರುಗಿಸ್ಬೇಕು. ಹಿಂಗೆ ಗಿರ್ಮಿಟ್ ಮಸಾಲೆ ಅಂದರೆ ಗಿರಿ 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 ಅಂತ ತಿರುಗಿಸ್ಬೇಕು. ನೋಡಿ ಸ್ನೇಹಿತರೆ, ಗಿರ್ಮಿಟ್ ಮಸಾಲೆ ಹಿಂಗೆ ಒಂದೇ ಕಡೆ ಗಿರಿ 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 ತಿರುಗಿಸ್ಬೇಕು. ಹಿಂಗೆ ತಿರುಗಿಸಿ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ತೀನಿ. ನೋಡಿ, ಈ ಥರ ಸರ್ವ್ ಮಾಡೋಣ, ಮಕ್ಕಳಿಗೆಲ್ಲ ಕೊಡೋಣ. ನೋಡಿ, ಇದ್ರ ಮೇಲೆ ಈ ಥರ ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಈ ಥರ ಎಲ್ಲಕ್ಕೂ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕ್ಬಿಟ್ಟು ಟೊಮೊಟೊ ಹಾಕ್ಬೇಕು ಹಿಂಗೆ. ನೋಡಿ, ಈ ಥರ ಹಾಕಬೇಕು. ಈ ಥರ ಹಿಂಗೆ ಹಾಕ್ಬಿಟ್ಟು ಮೇಲೆ ಚೂರು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನೋಡಿ, ಈ ಥರ ಹಿಂಗೆ ಮಾಡೋದು ಹಿಂಗೆ. ಅದರ ಮೇಲೆ ಸ್ವಲ್ಪ ಸೇವು ಉದುರ್ಸೋದು ನೋಡಿ.
ನೋಡಿ, ಸರ್ವ್ ಮಾಡಿದ್ದೀನಿ ಈಗ. ಈಗ ನೋಡಿ, ಎಣ್ಣೆಲಿ ಕರೆದಿರೋ ಮೆಣಸಿನ್ಕಾಯಿ ನಂಚ್ಕೊಂಡು ತಿನ್ನೋದು. ಇದನ್ನು ಎಣ್ಣೆಲಿ ಕರೆದು ಇಟ್ಬಿಟ್ಟು ನೋಡಿದ್ರಿ ಅಲ್ವಾ? ನೋಡಿ ಸ್ನೇಹಿತರೆ, ರೆಡಿ ಇದೆ, ಸರ್ವ್ ಮಾಡಿದ್ದೀನಿ. ನೋಡಿದ್ರಿ ಅಲ್ವಾ? ಇದೇ ಥರ ಮಾಡೋದು ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಾಡಿಕೊಂಡು ಈ ಥರ ಮನೇಲೇ ಮಕ್ಳಿಗೆಲ್ಲ ಮಾಡಿಕೊಡಿ. ರೋಡ್ ಮೇಲೆ ಮಾಡ್ತಾರಲ್ಲ, ಅದಕ್ಕಿಂತಲೂ ತುಂಬ ಚೆನ್ನಾಗಿರ್ತದೆ ಮನೇಲಿ ಮಾಡಿದ್ದು. ನೋಡಿದ್ರಿ ಅಲ್ವಾ? ಇಷ್ಟ ಆಯ್ತಲ್ವ ನಿಮಗೆ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಇಷ್ಟ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ತಿಂದು ನೋಡ್ತೀನಿ ನೋಡಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಅದ್ಭುತವಾಗಿದೆ. Thank you.